ಸೊ ದಪ್ಪ ಇರೋ ಹೆಂಗಸರಿಗೆ ಮಾತ್ರ ಬರ್ತಾ ಇದು P C O D, P C O S?
P C O S ಇರೋರಿಗೆ ಈ ಭಾಗದಲ್ಲಿ ಕಪ್ಪಾಗತ್ತೆ, ಕೊಂಕಳಲ್ಲಿ ಕಪ್ಪಾಗತ್ತೆ, ಕಾಲಲ್ಲಿ ಕಪ್ಪಾಗತ್ತೆ. P C O S ಅವ್ರಿಗೆ ಡಯಟ್ ಮಾಡಲೇಬೇಕು, ಅವ್ರಿಗಿನ್ನೇನೋ ಎಕ್ಸೆಪ್ಷನ್ ಇಲ್ಲ.
ಮತ್ತು ಡೈರಿ ಪ್ರಾಡಕ್ಟ್ ಬಗ್ಗೆ ತುಂಬ ಜನರಿಗೆ, ಡೈರಿ ಅಂದರೆ ಹಾಲಿನ ಉತ್ಪನ್ನಗಳ ಬಗ್ಗೆ ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ.
ಹಾಲು correct correct.
ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Flax seeds and pumpkin seeds day one to day fifteen, one teaspoon of sesame seeds and sunflower seeds day fifteen to day twenty eight.
Hair fall ಆಗುವಂಥದ್ದು, ಪಿಂಪಲ್ ಬರುವಂಥದ್ದು ಅಥವಾ ಮುಖದ ಮೇಲೆ ಕೂದಲು ಬರುವಂಥದ್ದು
ಏನಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಮಾಡಬೇಕು ಅಂದರೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆದಷ್ಟು ಆ್ಯಂಡ್ರೋಜನ್ ಮೇಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಪೂಜಾ ಶಂಕರ್. ಬನ್ನಿ ಅವರನ್ನು ಸ್ವಾಗತಿಸೋಣ. ಪೂಜಾ ಅವರೇ, welcome to the show. ನಮಸ್ತೆ.
Thank you sir.
ಪೂಜಾ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವರು ಬೇಸಿಕಲಿ ಒಬ್ಬ ನ್ಯೂಟ್ರಿಷನಿಸ್ಟ್. ಅವರು ಅಲಿವಿಯೇಟ್ ಈ ಹಾಸ್ಪಿಟಲ್ ಜೊತೆಗೆ ಕಳೆದ ಏಳು ವರ್ಷಗಳಿಂದ ಅವರ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅಲಿವಿಯೇಟ್ ಹಾಸ್ಪಿಟಲ್ ಬಗ್ಗೆ ಇದಕ್ಕಿಂತ ಮುಂಚೆ ಕೂಡ ವಿಡಿಯೋ ಮಾಡಿದ್ದೀವಿ. ಪೇನ್ ಮ್ಯಾನೇಜ್ಮೆಂಟ್ ಆ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ. ಈ ಅಲಿವಿಯೇಟ್ ಹಾಸ್ಪಿಟಲ್ಗಳು ಬೆಂಗಳೂರಲ್ಲಿ ಐದು ಕಡೆ ಇದೆ. ಅದು INDIRANAGAR, Sadashivanagar, ಜಯನಗರ, ವೈಟ್ಫೀಲ್ಡ್ ಮತ್ತು ದಾಸರಳ್ಳಿ, ಐದು ಕಡೆ ಇದೆ. ಸೊ ಅದರೆಲ್ಲ ಡೀಟೇಲ್ಸ್ನ ಕೆಳಗಡೆ ಕೊಟ್ಟಿರ್ತೀನಿ. ಆದರೆ ಇವತ್ತು ನಾನು ಪೂಜಾ ಅವ್ರ ಜೊತೆಗೆ ಮಾತಾಡಬೇಕು ಅಂದ್ಕೊಂಡ್ರೆ ವಿಚಾರ ಏನಂದರೆ ಬೇಸಿಕಲಿ ಡಯಟ್ ಬಗ್ಗೆ, ವಿಶೇಷವಾಗಿ ನಾಲ್ಕು ಡಿಸೀಸ್ಗಳು, ನಾಲ್ಕು ರೋಗಗಳಿಗೆ ಸಂಬಂಧಪಟ್ಟಂತೆ ಡಯಟ್ಗಳನ್ನ ಮಾತಾಡೋಣ ಅಂತ. ಅದು ಯಾವುದು ಅಂದರೆ, ಮೊದಲನೇದಾಗಿ ಪಿ ಸಿ ಒ ಡಿ ಮತ್ತು P C O S, ಎರಡನೇದು ಡಯಾಬಿಟಿಸ್, ಮೂರನೇದು ಬಿ ಪಿ ಅಥವಾ ಹೈಪರ್ ಟೆನ್ಷನ್, ನಾಲ್ಕನೇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಥವಾ I B S, irritable bowel syndrome. Acidity, gastric ಈ ಥರ ಸುಮಾರು ಇರುತ್ತಲ್ವ, ಅದಕ್ಕೆ ರಿಲೇಟೆಡ್ ಸುಮಾರು ಇದೆ ಅನ್ಸುತ್ತೆ. ಸೊ ಈ ನಾಲ್ಕು ಡಿಸೀಸ್ಗಳ ಬಗ್ಗೆ ನಾವು ಒಂದಾದ ನಂತರ ಒಂದರಂತೆ ನಾವು ಡಯಟ್ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದೀವಿ. ಸೊ ನಾನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅವ್ರನ್ನ welcome ಮಾಡ್ತಾ ಇದ್ದೀನಿ. ಪೂಜಾ ಅವರೇ, thank you very much, ಮತ್ತೊಂದು ಸಲ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದೀರಾ. ಸೊ ಮೊದಲನೇದಾಗಿ ನಾನು ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಎಸ್ ನನಗೆ ಏನಂತ ಯಾಕೆ ಅಂತ ಗೊತ್ತಿಲ್ಲ, ಬಟ್ ಈ ಹೆಸರು ಕೇಳ್ತಿದ್ದಂಗೆ ನನಗೆ ಲೇಡೀಸ್ ಚಿತ್ರನೇ ಬರುತ್ತೆ, ಜಾಸ್ತಿ ಅವರಿಗೆ ಆಗುತ್ತೆ ಅಂತ ಅನ್ನೋದು ನನ್ನ ಒಂದು ತಿಳುವಳಿಕೆ ಇರ್ಬೋದು ಅಥವಾ ತಪ್ಪು ತಿಳುವಳಿಕೆ ಇರ್ಬೋದು.
Correct correct
ಸೊ ಇವರು ಈ ಒಂದು ಸಮಸ್ಯೆ ಅನುಭವಿಸ್ತಾ ಇರೋರಿಗೆ ಡಯಟ್ ಯಾವ ಥರ ಇರಬೇಕು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
correct. So first of all thank you for having me back. ನನ್ನನ್ನು ತಿರ್ಗಾ ಕರೆದಿದ್ದಕ್ಕೆ ಧನ್ಯವಾದ.
Thanks, thank you.
Last time ನಾವು ವೆಯ್ಟ್ ಲಾಸ್ ವೆಯ್ಟ್ ಗೇನ್ ಇದ್ರ ಬಗ್ಗೆ ಮೇನಾಗಿ ಮಾತಾಡಿದ್ವಿ. ವೆಯ್ಟ್ ಲಾಸ್ ವೆಯ್ಟ್ ಗೇನ್ ಮಾತಾಡ್ತಾ ಅನಿವ I mean ಅನ್ ಅನಿವಾರ್ಯವಾಗಿ ಡಯಾಬಿಟೀಸ್ ಅಥವಾ ಏನೋ diets which is which is for any kind of diseases ಇದ್ರ ಬಗ್ಗೆ ನಾವು ಮಾತಾಡಲೇಬೇಕು. So first P C O S P C O D ಬಗ್ಗೆ ಮಾತಾಡೋಣ.
Yes yes
So P C O S P C O D ಹೌದು, ಹೆಣ್ಮಕ್ಳಿಗೆ ಮಾತ್ರ ಅಫೆಕ್ಟ್ ಆಗುವಂಥ ಕಾಯಿಲೆ.
okay.
P C O D P C O S ಎರಡು ಬೇರೆ ಬೇರೆದು. ಯೂಶಲಿ ತುಂಬ ಕನ್ಫ್ಯೂಸ್ ಮಾಡ್ಕೋತಾರೆ, ನನಗೆ ಪಿ ಸಿ ಒ ಡಿ ಇದೆಯಾ, ನನಗೆ ಪಿ ಸಿ ಒ ಎಸ್ ಇದೆಯಾ ಅನ್ನೋದು. ಪಿ ಸಿ ಒ ಡಿ ಅಂದರೆ polycystic ovarian disease, P C O S ಅಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್. ಡಿಸೀಸ್ ಅಂದರೆ ಕಾಯಿಲೆ, ಸಿಂಡ್ರೋಮ್ ಅಂದರೆ ತುಂಬ ಕಾಯಿಲೆ ಒಟ್ಟಿಗೆ ಇರುವಂಥದ್ದು.
ಓಕೆ,
ಓಕೆ, ಸೊ ಸಿಂಡ್ರೋಮ್ ಅಂದರೆ ತುಂಬ ಸಿಂಪ್ಟಮ್ಸ್ ಅಥವಾ ಕಾಯಿಲೆಗಳು ಒಟ್ಟಿಗೆ ಇರುವಂಥದ್ದು. ಸೊ ಡಿಸೀಸ್ ಇದ್ದಾಗ ಕ್ಯೂರ್ ಮಾಡೋದು ತುಂಬ easy. P C O D ಇದ್ದಾಗ. ಪಿ ಸಿ ಒ ಎಸ್ ಇದ್ದಾಗ ಮೆಟಬಾಲಿಕ್ ಡಿಸಾರ್ಡರ್ಸ್, ಹಾರ್ಮೋನಲ್ ಡಿಸಾರ್ಡರ್ಸ್, ಹಾಗೆ ಇನ್ಸುಲಿನ್ ರೆಸಿಸ್ಟೆನ್ಸ್, ಅವರ ಒಳಗಿನ ಮೇಲ್ ಫೀಮೇಲ್ ಹಾರ್ಮೋನಿನ ಏರುಪೇರು ಎಲ್ಲ ಆಗುತ್ತೆ. So P C O S ಇದ್ದಾಗ ಕ್ಯೂರ್ ಮಾಡೋದು ಸ್ವಲ್ಪ ಕಷ್ಟ, ಬಟ್ ಸ್ಟಿಲ್ ಮಾಡಬಹುದು. ಸೊ ಇದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ ಫಸ್ಟ್.
ಎಸ್. ಸೊ ಈ ಒಂದು ಡಿಸೀಸ್ ಇಂದ ಯಾರು ಸಫರ್ ಆಗ್ತಾ ಇದ್ದಾರೆ ಅವ್ರಿಗೋಸ್ಕರ ಈ ಈ ಒಂದು ವಿಡಿಯೋ ಮಾಡ್ತಾ ಇದ್ವಿ. ಅಂದರೆ ಆಲ್ರೆಡಿ ನೀವು ಟ್ಯಾಬ್ಲೆಟ್ ತೊಗೋತಾ ಇರ್ತೀರಾ, ಮೆಡಿಕೇಷನ್ ಮೇಲೆ ಇರ್ತೀರಾ, ಏನೇನೋ ಮಾಡ್ತಿರ್ತೀರ. ಬಟ್ ನಮ್ಮ ಫೋಕಸ್ ಯಾವುದ್ರ ಮೇಲೆ ಅಂದರೆ ಈ ಥರ ಪಿ ಸಿ ಓ ಡಿ ಅಥವಾ ಪಿ ಸಿ ಒ ಎಸ್ ಇಂದ ಸಮಸ್ಯೆ ಅನುಭವಿಸ್ತಾ ಇರೋರು ಊಟ ಹೇಗೆ ಮಾಡಬೇಕು, ತಿಂಡಿ ಹೇಗೆ ತಿನ್ನಬೇಕು, ಏನು ಕುಡಿಬೇಕು, ಏನು ಕುಡಿಬಾರ್ದು ಅನ್ನೋದು ನಮ್ಮ ಒಂದು ವಿಷಯ.
ಹ್ಞೂ ಹ್ಞೂ correct correct sir.
S, ಏನು?
So P C O D ಇಲ್ಲ P C O S first ಅದರ ಡಯಟ್ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಅದು ಏನಕ್ಕೆ ಬಂದಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ಓಕೆ
ಸೊ ನಮ್ಮ ಬಾಡಿಯಲ್ಲಿ ಮೂರು ಹಾರ್ಮೋನ್ಸ್ ಇಂಪಾರ್ಟೆಂಟ್ ಇರುತ್ತೆ ಪ್ರತಿ ಹೆಣ್ಮಕ್ಕಳ ಸೈಕಲ್, ಮೆನ್ಸ್ಟ್ರಲ್ ಸೈಕಲ್ ಬರೋಕ್ಕೆ.
ಓಕೆ
ಓಕೆ, ಸೊ ಒಂದು ಪ್ರೊಜೆಸ್ಟ್ರಾನ್, ಒಂದು ಈಸ್ಟ್ರೋಜನ್, ಇನ್ನೊಂದು ಆ್ಯಂಡ್ರೋಜನ್. ಪ್ರೊಜೆಸ್ಟ್ರಾನ್ ಈಟ್ರೋ ಈಸ್ಟ್ರೋಜನ್ ಅನ್ನೋದು ಹುಡುಗಿರ hormone, female sex hormone. Androgen ಅನ್ನೋದು ಹುಡುಗರ ಹಾರ್ಮೋನ್, ಬಟ್ ಅದು ಹುಡುಗಿರ ಬಾಡಿಯಲ್ಲಿ ಇರುತ್ತೆ.
ಇರುತ್ತೆ. ಹ್ಞೂ,
ಓಕೆ, ಸೊ ಯೂಶಲಿ ಆ್ಯಂಡ್ರೋಜನ್ಸ್ ಜಾಸ್ತಿ ಆಗುತ್ತೆ ಮತ್ತು ಪ್ರೊಜೆಸ್ಟ್ರಾನ್ ಈಸ್ಟ್ರೋಜನ ಏರುಪೇರು ಆಗುತ್ತೆ. This will cause P C O S ಅಥವಾ P C O D.
Okay,
ಇದು ಇಂಡಿಯನ್ ವುಮೆನಲ್ಲಿ ಒನ್ ಇನ್ ಫೈವ್ ರೀಪ್ರೊಡಕ್ಟಿವ್ ಏಜಲ್ಲಿರೋ ಹೆಣ್ಮಕ್ಳಿಗೆ ಅಫೆಕ್ಟ್ ಆಗುತ್ತೆ.
One in five. ಓಹೋ,
One in five. So it is very very prevalent. So P C O S ಅಥವಾ ಪಿ ಸಿ ಒ ಡಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ,
ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಪಿ ಸಿ ಒ ಎಸ್ ಬಂದಿದೆಯಾ ಅನ್ನೋದು? ತುಂಬ ಸಿಂಪ್ಟಮ್ಸ್ ಇರುತ್ತೆ. ಒಂದು ಹೌದು, ಇರ್ರೆಗ್ಯುಲರ್ ಪೀರಿಯಡ್ಸ್, ಪೀರಿಯಡ್ಸ್ ಕರೆಕ್ಟಾಗಿ ಬರೋದಿಲ್ಲ, ಮೆನ್ಸ್ಟ್ರಲ್ ಸೈಕಲ್ ಕರೆಕ್ಟಾಗಿ twenty eight days thirty eight days cycle ಇರೋದಿಲ್ಲ. ಇನ್ನೊಂದು ವೆಯ್ಟ್ ಗೇನ್. ಓಕೆ, ಇನ್ನೊಂದು ಆ್ಯಂಡ್ರೋಜನ್ಸ್ ಜಾಸ್ತಿ ಆಗೋದ್ರಿಂದ ಹುಡುಗರಿಗೆ ಏನು ಸಿಂಪ್ಟಮ್ಸ್ ಇರುತ್ತೆ, ಫೇಶಿಯಲ್ ಹೇರ್ ಅದು ಬರುತ್ತೆ. ಇಲ್ಲ ಇನ್ನೊಂದು ಆ್ಯಕ್ನೆ, ಮುಖದ ಮೇಲೆ ಪಿಂಪಲ್ ಬರೋ ಅಂಥದ್ದು, ಇಲ್ಲ ಹೇರ್ ಲಾಸ್, ಕೂದಲು ಉದುರುವಂಥದ್ದು. ಈ ಎಲ್ಲ ಸಿಂಪ್ಟಮ್ಸ್ಗಳ ಒಟ್ಟಿಗೆ ಬರೋದೇ ಪಿ ಸಿ ಒ ಎಸ್ ಅನ್ನೋ ಕಾಯಿಲೆ.
ಓಕೆ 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 ಹ್ಞೂ,
ಓಕೆ, ಸೊ ಇದನ್ನು ಹೇಗೆ ಸಾಲ್ವ್ ಮಾಡಬೇಕು? First and foremost weight loss. Okay, weight loss ನಮ್ಮ ಮೊದಲನೇ ಕ್ರೈಟೀರಿಯಾ ಇಲ್ಲಿ ಆಗುತ್ತೆ, ಮೊದಲನೇ ಆದ್ಯತೆ.
ಮೊದಲನೇ ಆದ್ಯತೆ. ಹ್ಞೂ ಹ್ಞೂ,
So P C O S ಬಂದಾಗ ನಮ್ಮ ಹಾರ್ಮೋನ್ ಮೇಲೆ ಕೆಳಗೆ ಇರೋದ್ರಿಂದ ವೆಯ್ಟ್ ಗೇನ್ ಆಗೋದು ತುಂಬ ಈಸಿ ಇರುತ್ತೆ, ನಮಗೆ ಇಲ್ಲಿ ವೆಯ್ಟ್ ಲಾಸ್ ಆಗಲೇಬೇಕು. ಎರಡನೇದು, ಸೊ ವೆಯ್ಟ್ ಲಾಸ್ ಹೇಗೆ ಮಾಡೋದು, ಅದು ಕ್ಯಾಲರಿ ಡೆಫಿಸಿಟಲ್ಲಿ, ಅದನ್ನು ಲಾಸ್ಟ್ ವಿಡಿಯೋಲ್ಲಿ ನಾವು ಮಾತಾಡಿದ್ವಿ.
ಎಸ್, ಅದನ್ನು ನೋಡ್ಬೇಕಂದ್ರೆ ದಯವಿಟ್ಟು ಅದನ್ನು ಕೂಡ ನೋಡಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಪುನೀತ್ ಅವ್ರು ಹಾಕಿರ್ತಾರೆ.
ಎರಡನೇದು ಏನು ಮಾಡಬೇಕು, ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ನ ಟ್ಯಾಕಲ್ ಮಾಡಬೇಕು. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ಏನು, ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನ್ ಇರುತ್ತೆ. ಓಕೆ, ಯಾರಿಗೆ ಪಿ ಸಿ ಒ ಎಸ್ ಇರುತ್ತೆ ಅವರಿಗೆ ಈ ಹಾರ್ಮೋನ್ ರೆಸಿಸ್ಟೆಂಟ್ ಆಗಿ ಇರುತ್ತೆ, ಅಂದರೆ ನಮ್ಮ ಬಾಡಿ ಈಸಿಯಾಗಿ ಅಬ್ಸರ್ವ್ ಮಾಡೋದಿಲ್ಲ. ಸೊ ಅಂಥವ್ರು ಏನು ತೊಗೊಳ್ಬೇಕು, ಹೇಗೆ ಗೊತ್ತಾಗತ್ತೆ ಹೆಣ್ಮಕ್ಳಿಗೆ ನಂಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆಯಾ? ಪಿ ಸಿ ಒ ಎಸ್ ಇರೋರಿಗೆ ಈ ಭಾಗದಲ್ಲಿ ಕಪ್ಪಾಗತ್ತೆ, ಕೊಂಕಳಲ್ಲಿ ಕಪ್ಪಾಗತ್ತೆ, ಕಾಲಲ್ಲಿ ಕಪ್ಪಾಗತ್ತೆ.
ಹೌದಾ?
ಓಕೆ, ಕಪ್ಪು ಕಪ್ಪು ಜಾಗಗಳು ಕಾಣಿಸುತ್ತೆ, ಆಕ್ನಿ ಪಿಂಪಲ್ಗಳು ಜಾಸ್ತಿ ಆಗತ್ತೆ, ವೇಟ್ ತುಂಬ ಜಾಸ್ತಿ ಆಗ್ತಾ ಹೋಗ್ತಾರೆ. ಇದಿದ್ರೆ ನಿಮಗೆ ಪಿ ಸಿ ಒ ಎಸ್ ಇದ್ದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆ. ಓಕೆ, ಇಲ್ಲಿ ಏನು ಮಾಡಬೇಕು ನೀವು? ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರೋ ಆಹಾರಗಳು.
ಹ್ಞೂ
ಗ್ಲೈಸಿಮಿಕ್ ಇಂಡೆಕ್ಸ್ ಅಂದರೆ ಶುಗರ್, ಯಾವ ಆಹಾರದಲ್ಲಿ ಶುಗರ್ ಕಮ್ಮಿ ಇದೆ, ಯಾವುದು ಪ್ರಾಸೆಸ್ಡ್ ಮಾಡಿಲ್ಲ, ಈ ಥರದನ್ನು ತಗೋಬೇಕು. ಸೊ ಅನ್ನ ಕಡಿಮೆ ಮಾಡಬೇಕು.
ಓಕೆ
ಅನ್ನ ಬದಲು ಮಿಲೆಟ್ಸ್, ಗೋಧಿ, ರವೆ, ರಾಗಿ, ಜೋಳ ಇದನ್ನು ತಗೋಬೋದು. ತರಕಾರಿಗಳು ತಗೊಳ್ಳೇಬೇಕು. ಸ್ವೀಟ್ಸ್ ಅಗತ್ಯ ಇಲ್ಲ, ಶುಗರ್ ಅಗತ್ಯ ಇಲ್ಲ. ಕೆಲವು ಸಿಚುವೇಶನಲ್ಲಿ I would even say honey ಅಥವಾ ಜಾಗರಿ, ಬೆಲ್ಲ ಕೂಡ ಬಿಡಬೇಕಾಗತ್ತೆ.
ಓಕೆ
ಓಕೆ, ಇದು ಡಿಪೆಂಡ್ಸ್ ಆನ್ ನಿಮ್ಮ ಎಷ್ಟು P C O S severity ಇದೆ. ಓಕೆ, ಸೊ ಫಸ್ಟ್ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಬಗ್ಗೆ ಮಾತಾಡಿದ್ವಿ. ಏನಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಮಾಡಬೇಕು ಅಂದರೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆದಷ್ಟು ಆ್ಯಂಡ್ರೋಜನ್, ಮೇಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ, Again P C O S ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಸೊ ಒಂದು ಸೈಕಲ್ಗೆ ಹೋಗ್ತೀವಿ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಯ್ತು, ಆ್ಯಂಡ್ರೋಜನ್ ಜಾಸ್ತಿ ಆಯ್ತು, ಪಿ ಸಿ ಒ ಎಸ್ ಜಾಸ್ತಿ ಆಯಿತು, ಪಿ ಸಿ ಒ ಎಸ್ ಜಾಸ್ತಿ ಆಯ್ತು, ತಿರ್ಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಯಿತು.
ಈಗ ನೀವು ಹೇಳ್ತಾ ಇರೋದು, sorry sorry to interrupt, P C O S ಅಂತ ಇದ್ದಾರೆ ನೀವು.
ಹಾಂ ಹಾಂ sir.
ಇದು ಪಿ ಸಿ ಓ ಡಿಗೂ
ಹ್ಞೂ ಪಿ ಸಿ ಓ ಡಿಗೂ ಈ ಡಯಟ್ ಫಾಲೋ ಮಾಡಬಹುದು, but P C O D is much easier.
ಫಾಲೋ ಮಾಡ್ಬೋದು. Yes, okay okay
P C O S because ತುಂಬ ಸಿಂಪ್ಟಮ್ಸ್ಗಳು ಒಟ್ಟಿಗೆ ಬಂದಿರುತ್ತೆ, it is much difficult.
yes. So P C O ಎಸ್ನ ಹೇಳಿ, ಪಿ ಸಿ ಒ ಎಸ್ ಅಲ್ವಾ, ಅದರ ಒಂದು ಡಯಟ್ ಹೇಳ್ತಾ ಇದ್ರು.
ಹೌದು,
ಪಿ ಸಿ ಓ ಡಿನವ್ರು ಫಾಲೋ ಮಾಡಬೇಕು. ಪಿ ಸಿ ಓ ಡಿನವ್ರಿಗೆ ಇನ್ನೂ ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಡಯಟ್ ಫಾಲೋ ಮಾಡಿ, ಯಾಕಂದರೆ ಇದು ಸ್ಟ್ರಿಕ್ಟರ್ ಡಯಟ್ ಆ್ಯಕ್ಚುಲಿ ಸ್ವಲ್ಪ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
Yeah,
So P C O D ಅವ್ರಿಗೆ ಕ್ಯೂರ್ ಆಗುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ with diet, proper medication. But P C O S ಅವ್ರಿಗೆ ಡಯಟ್ ಮಾಡಲೇಬೇಕು, ಅವ್ರಿಗಿನ್ನೇನೋ ಎಕ್ಸೆಪ್ಷನ್ ಇಲ್ಲ. ಸೊ ಫಸ್ಟು ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಬಗ್ಗೆ ಮಾತಾಡಿದ್ವಿ. ಸೆಕೆಂಡ್ ನಾವು ಮಾತಾಡೋಣ ಈ ಆ್ಯಂಡ್ರೋಜನ್ ಅನ್ನೋ ಹಾರ್ಮೋನ್ ಏನು ಮಾತಾಡಿದ್ವಿ ನಾವು. ಸೊ ಮೇಲ್ ಹಾರ್ಮೋನ್ಸ್ ಇರುತ್ತೆ ಆ್ಯಂಡ್ರೋಜನ್ ಅನ್ನೋದು. ಈ ಹಾರ್ಮೋನ್ ಕಮ್ಮಿ ಆಗಬೇಕು ಅಂದರೆ ನಮಗೆ ಈಸ್ಟ್ರೋಜನ್ ಅನ್ನೋದು ಜಾಸ್ತಿ ಆಗಬೇಕು, female hormones ಜಾಸ್ತಿ ಆಗಬೇಕು.
okay, yes yes yes
so ಒಳ್ಳೆ ಫೈಬರ್ ಇರುವಂತಹ ಡಯಟ್, ನಾರಿನಾಂಶ ಇರುವಂಥದ್ದು, ಹಣ್ಣು, ತರಕಾರಿ, ಪಲ್ಸಸ್, ಬೇಳೆ, ಓಕೆ, ಆ್ಯಂಡ್ ಎಲ್ಲ ಊಟದಲ್ಲೂ ಒಂದು ತರಹದ ಪಲ್ಯ ಓಕೆ ಇರಲೇಬೇಕು.
yes yes. ಎಲ್ಲ ಊಟ ಅಂದರೆ ಬೆಳಗ್ಗೆ, ಮಧ್ಯಾಹ್ನ.
ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ಯಾವ್ದಾದ್ರು ಒಂದು ಥರದ್ದು ಪಲ್ಯ ಇಲ್ಲ ಸಲಾಡ್, ತರಕಾರಿ ಓಕೆ ಇರಲೇಬೇಕು.
Okay,
ಇದರಿಂದನೇ ಫೈಬರ್, ನಾರಿನಾಂಶ ಇನ್ಕ್ರೀಸ್ ಆಗೋದು.
yes yes yes.
Okay, and second protein. Okay, so ಪ್ರತಿ ಊಟದಲ್ಲೂ ಪ್ರೋಟೀನ್ ಇರಲೇಬೇಕು. ಲಾಸ್ಟ್ ಟೈಮ್ ನಾವು ಬ್ಯಾಲೆನ್ಸ್ಡ್ ಮೀಲ್ ಬಗ್ಗೆನೂ ಮಾತಾಡಿದ್ವಿ. ಸೊ ಒಂದು ತಟ್ಟೆಯಲ್ಲಿ ನಿಮಗೆ ಅನ್ನ ಹಾಕೋತೀರಾ, ಅಷ್ಟೇ ಪಲ್ಯ ಬೇಕು, ಅಷ್ಟೇ ಪ್ರೋಟೀನ್ ಬೇಕು. ಸೊ ಈ ಪ್ರೋಟೀನ್, ಈ ಫೈಬರ್ ಎರಡೂ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ ಬ್ಯಾಲೆನ್ಸ್ ಸರಿ ಮಾಡುತ್ತೆ. ಈಸ್ಟ್ರೋಜನ್ ಜಾಸ್ತಿ ಮಾಡುತ್ತೆ, ಇದು ನಮ್ಮ ಆ್ಯಂಡ್ರೋಜನ್ಸ್ನ ಕಮ್ಮಿ ಮಾಡುತ್ತೆ.
Okay,
ಇನ್ನೊಂದು ಒಳ್ಳೆ ಡಯಟ್ ಸಜೆಷನ್ ಕೊಡ್ತೀನಿ ನಾನು ಪಿ ಸಿ ಒ ಎಸ್ ಇರೋರಿಗೆ.
ಹ್ಞೂ
ಇದನ್ನು ನಾವು ಸೀಡ್ ಸೈಕ್ಲಿಂಗ್ ಅಂತ ಕರಿತೀವಿ.
ಓಕೆ, ಹ್ಞೂ
ಇದು ಅಗೇನ್ ನಮ್ಮ ಎರಡು ಹಾರ್ಮೋನ್ ಹೇಳಿದೆ ಅಲ್ವಾ ನಾನು, ಒಂದು ಈಸ್ಟ್ರೋಜನ್, ಒಂದು ಪ್ರೊಜೆಸ್ಟ್ರಾನ್. ಈ ಎರಡು ಹಾರ್ಮೋನ್ನ ಮಿಮಿಕ್ ಮಾಡುತ್ತೆ. Okay, seed cycling.
Okay, ಹ್ಞೂ ಹ್ಞೂ ಹ್ಞೂ
So ಹೇಗೆ ಮಾಡಬೇಕು ಇದು? ಫಸ್ಟ್ ನಿಮ್ಮ ಪೀರಿಯಡ್ಸಿನ first one day to first fourteen days, one day to fourteen days ಇದನ್ನು ನಾವು ಫಾಲಿಕ್ಯುಲಾರ್ ಫೇಸ್ ಅಂತ ಕರಿತೀವಿ. ಇಲ್ಲಿ ಫ್ಲ್ಯಾಗ್ ಸೀಡ್ಸ್, ಅಗಸೆ ಬೀಜ ಮತ್ತು ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ, ಒನ್ ಟೀ ಸ್ಪೂನ್ ಪ್ರತಿದಿನ. Okay, next day fifteen to day twenty eight ಇದನ್ನು ನಾವು ಲ್ಯೂಟಲ್ ಫೇಸ್ ಅಂತ ಕರಿತೀವಿ. ಇಲ್ಲಿ one teaspoon sunflower seeds, okay, and one teaspoon sesame ಎಳ್ಳು. ಓಕೆ, ಇದು ಪ್ರತಿದಿನ ಒನ್ ತಗೊಳ್ಳಿ ಅಷ್ಟೇ.
ಏನು ಮಾಡ್ಬೇಕು ಅದನ್ನು? Eat.
Just eat one teaspoon of flax seeds and pumpkin seeds day one to day fifteen, one teaspoon of sesame seeds and sunflower seeds day fifteen to day twenty eight.
Yes, ಅದನ್ನು ನೀರು ಹಾಕಬೇಕು ಆ ಥರದ್ದು ಏನೂ ಇಲ್ಲ, ಜಸ್ಟ್ ತಗೊಳ್ಳಿ, ತಿನ್ನಿ.
Just ತಗೊಳ್ಳಿ ಸಾಕು.
ಒನ್ ಟೀ ಸ್ಪೂನ್ ಆಗಿರೋದ್ರಿಂದ you can eat.
One spoon ನೀರಿಗೆ ಹಾಕಬೇಕಿದ್ರೆ ತಗೊಳ್ಳಿ, ಪ್ರಾಬ್ಲಮ್ ಇಲ್ಲ. ರೋಸ್ಟ್ ಮಾಡಿ ತಗೊಳ್ಳಿ, ಪ್ರಾಬ್ಲಮ್ ಇಲ್ಲ. ಅನ್ ಊಟಕ್ಕೆ ಹಾಕೊಂಡು ತಗೊಳ್ಳಿ, ಬಟ್ ತಗೊಳ್ಳಿ. ಓಕೆ, ಸೊ ಫಸ್ಟ್ ತಗೊಳ್ತಿರೋ ಹದಿನೈದು ದಿನದ್ದು ನಮಗೆ ಲಿಗ್ನನ್ಸ್ ಅಂತ ಇರುತ್ತೆ ಅದರಲ್ಲಿ. ಓಕೆ, ಇದು ಹಾರ್ಮೋನ್ಸ್, ಈಸ್ಟ್ರೋಜನ್ ಹಾರ್ಮೋನ್ ಇನ್ಕ್ರೀಸ್ ಮಾಡುತ್ತೆ. ಸೆಕೆಂಡ್ ಫಿಫ್ಟೀನ್ ಡೇಸ್ ತಗೋತಿರೋದು ನಮ್ಮ ಪ್ರೊಜೆಸ್ಟ್ರಾನ್ ಹಾರ್ಮೋನ್ನ ಇನ್ಕ್ರೀಸ್ ಮಾಡುತ್ತೆ.
Okay
This mimics natural body function. ನಮ್ಮ ಬಾಡಿಯಲ್ಲಾಗೋ ಪ್ರತಿದಿನದ ಫಂಕ್ಷನ್ನ ಮಿಮಿಕ್ ಮಾಡುತ್ತೆ.
okay
so ಯಾವಾಗ ನಾವು ಈ ಸೀಡ್ ಸೈಕ್ಲಿಂಗ್ ಮಾಡ್ತೀವಿ, ಮೂರು ತಿಂಗಳು ಈ ಸೀಡ್ ಸೈಕ್ಲಿಂಗ್ ಮಾಡಿ ನಿಮ್ಮ ಪೀರಿಯಡ್ಸ್ ರೆಗ್ಯುಲೇಟ್ ಆಗುತ್ತೆ.
oh wonderful, very nice.
Okay, so this is one very important thing about P C O D, P C O S diet.
Okay,
And so first ನಾವೇನು ಮಾತಾಡಿದ್ವಿ ವೆಯ್ಟ್ ಲಾಸ್, ಸೆಕೆಂಡ್ ನಾವೇನು ಮಾತಾಡಿದ್ವಿ ಗ್ಲೈಸಿಮಿಕ್ ಇಂಡೆಕ್ಸ್, ಇನ್ಸುಲಿನ್ ಕಮ್ಮಿ ಮಾಡುವಂತಹ, ಮೀನ್ ಶುಗರ್ ಕಮ್ಮಿ ಮಾಡುವಂತಹ ಫುಡ್. ಥರ್ಡ್ ನಾವೇನು ಮಾತಾಡಿದ್ವಿ ಪ್ರೋಟೀನ್ ಮತ್ತು ಫೈಬರ್ ಜಾಸ್ತಿ ಮಾಡಬೇಕು.
yes
ನಾಲ್ಕನೇದು ನಾವು ಮಾತಾಡಿದ್ದು ಸೀಡ್ ಸೈಕ್ಲಿಂಗ್.
yes
ಈ ನಾಲ್ಕು ಫಾಲೋ ಮಾಡಿ ನಿಮ್ಮ P C O S, P C O D ತುಂಬ ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ.
ವೆರಿ ನೈಸ್. ಈಗ ಇನ್ನೊಂದು ಪ್ರಶ್ನೆ ಬರುವಂಥದ್ದು ಒಂದು ಗ್ಲುಟೆನ್ ಮತ್ತು ಡೈರಿ ಪ್ರಾಡಕ್ಟ್ಗಳ ಬಗ್ಗೆ. ಗ್ಲುಟೆನ್ ಅಂದರೆ ವೀಟ್.
ಹ್ಞೂ ಹ್ಞೂ
ಸೊ ತುಂಬ ಜನ ವೀಟಿಗೆ ಬಂದುಬಿಡ್ತಾರೆ. ತುಂಬ ಜನ ಇದನ್ನು ಅನ್ನ ಬಿಟ್ಟು ವೀಟ್ ತೊಗೊಳಕ್ಕೆ ಶುರು ಮಾಡ್ತಾರೆ.
ಕರೆಕ್ಟ್. ಹ್ಞೂ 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 ಹ್ಞೂ
ಮತ್ತು ಡೈರಿ ಪ್ರಾಡಕ್ಟ್ ಬಗ್ಗೆ ತುಂಬ ಜನರಿಗೆ, ಡೈರಿ ಅಂದರೆ ಹಾಲಿನ ಉತ್ಪನ್ನಗಳ ಬಗ್ಗೆ ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ.
ಹಾಲು, ಕರೆಕ್ಟ್ ಕರೆಕ್ಟ್.
ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಇಲ್ಲೂ ನಾವು ಆ್ಯಂಡ್ರೋಜನ್ ಬಗ್ಗೆ ಮಾತಾಡಬೇಕಾಗತ್ತೆ. ಸೊ ಆ್ಯಂಡ್ರೋಜನ್ ಅನ್ನೋದು ನಮಗೆ ಆ್ಯಕ್ನೆ ಕಾಸ್ ಮಾಡುತ್ತೆ, ಪಿಂಪಲ್ ಕಾಸ್ ಮಾಡುತ್ತೆ ಅಂತ ಹೇಳಿದೆ. ಇದು ಇದು ಇನ್ಫ್ಲಮೇಷನಿಂದ, ನಮ್ಮ ಬಾಡಿಯಲ್ಲಾಗೋ ಚಿಕ್ಕ ಇನ್ಫ್ಲಮೇಷನಿಂದ ಊತ ಬರೋದ್ರಿಂದ. ಸೊ ಡೈರಿ, ಹಾಲು ಅಥವಾ ಹಾಲಿನ ಉತ್ಪನ್ನಗಳು, ಡೈರಿ ಅಥವಾ ಡೈರಿ ಪ್ರಾಡಕ್ಟ್ಸ್ ಇದನ್ನು ಕಾಸ್ ಮಾಡುತ್ತೆ. ಸೊ ಯಾರಿಗೆ ಪಿ ಸಿ ಒ ಎಸ್ ಇದೆ, ಪಿಂಪಲ್ಗಳ ಪ್ರಾಬ್ಲಮ್ ಇದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ವಲ್ಪ ಕಪ್ಪು ಕಪ್ಪು ಆಗ್ತಾ ಇದೆ ಬಾಡಿಯಲ್ಲಿ, ನೀವು ಹಾಲು ಹಾಲು ಉತ್ಪನ್ನಗಳನ್ನ ತಗೊಳ್ಳೋ ಹಾಗಿಲ್ಲ, ತಗೊಳ್ಳೋ ಹಾಗಿಲ್ಲ.
ಹೌದಾ?
ಓಕೆ, ನಥಿಂಗ್, ಹಾಲಿನ ಯಾವ ಉತ್ಪನ್ನಗಳು ತಗೊಳ್ಳೋ ಹಾಗಿಲ್ಲ.
ಮೊಸರು, ಹಾಲು, ತುಪ್ಪ, ಮಜ್ಜಿಗೆ. ಓಕೆ,
ಓಕೆ, ಕಮ್ಮಿ ಆದಮೇಲೆ ತಗೋಬೋದು ಹೌದು, ಬಟ್ ಅಗ್ರಿವೇಟ್ ಮಾಡೋದು ಬೇಡ, ಇರೋ ಸಿಚುವೇಶನ್ ಇನ್ನೂ ಜಾಸ್ತಿ ಮಾಡುವಂಥ ಅಗತ್ಯ ಇಲ್ಲ. ನೆಕ್ಸ್ಟ್ ವೀಟ್, ಗ್ಲೂಟನ್ ಬಗ್ಗೆ ಮಾತಾಡಿದ್ವಿ. ಇದು ನನ್ನ ಪ್ರಕಾರ ಸ್ವಲ್ಪ ಟ್ರೆಂಡಲ್ಲಿ ನಡೀತಿರೋದು ಸರ್. ಹಾಂ, ಸೊ ಗ್ಲೂಟನ್ ಸೆನ್ಸಿಟಿವಿಟಿ ಅಥವಾ ಸೀಲಿಯಾಕ್ ಡಿಸೀಸ್ ಅಂತ ನಾವು ಮೆಡಿಕಲ್ ಟರ್ಮಲ್ಲಿ ಕರಿತೀವಿ. ಎಲ್ಲರಿಗೂ ಅದು ಮಾಡೋ ಅಗತ್ಯ ಇಲ್ಲ. ಓಕೆ, ನಿಮಗೆ ಅನ್ನ ಬಿಟ್ಟು ವೀಟ್ ತೊಗೊಳಕ್ಕಾಗತ್ತೆ, ತೊಗೊಳ್ಳಿ, ಪರವಾಗಿಲ್ಲ. ಓಕೆ, ಇಲ್ಲ ನಿಮಗೆ ವೀಟ್ ಇಷ್ಟ ಇಲ್ಲ, ಅನ್ನದಲ್ಲೇ ಇರಿ, no problem, but just balanced meal ಇರಬೇಕು ಅಷ್ಟೇ.
ಎಸ್, ಇದು ತುಂಬ ಇಂಪಾರ್ಟೆಂಟು. ಇದ್ರ ಜೊತೆಗೆ ಇನ್ನೊಂದು ನಾನು ವಿಚಾರ ಹೇಳಬೇಕು ಅಂತ ಅಂದ್ಕೊಂಡೆ. ಎರಡು ಏನಂದರೆ, ಈಗ ಬೇರೆ ಬೇರೆ ಹೆಂಗಸರಿಗೆ ಬೇರೆ ಬೇರೆ ಹಂತದಲ್ಲಿರಬಹುದು. ಸೊ ಹೀಗಾಗಿ ಇದನ್ನು ಕೂಡ ಸ್ವಲ್ಪ ಒಂದು ಹಂತಕ್ಕೆ ಕಸ್ಟಮೈಸ್ ಮಾಡಬೇಕಾಗತ್ತೆ.
ಹೌದು,
ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಪೂಜಾ ಅವ್ರನ್ನ ಅಂದರೆ ನಾ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನೀವು ಇದ್ರ ಬಗ್ಗೆ ನಿರ್ಧಾರ ಕೈಗೊಂಡು ಡೈರೆಕ್ಟಾಗಿ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸಲ ಕನ್ಸಲ್ಟೇಷನ್ ಮಾಡೋದು ಬೆಟರು ಅಂತ ಅನಿಸುತ್ತೆ.
ಖಂಡಿತ ಖಂಡಿತ ಸರ್.
ಹೀಗಾಗಿ ನಿಮ್ಮ ಹತ್ತಿರದ ಕನ್ ನ್ಯೂಟ್ರಿಷನಿಸ್ಟ್ ಹತ್ರ ನೀವು ಹೋಗಿ ಮಾತಾಡಿಕೊಂಡು ಈ ಬಗ್ಗೆ ನಿರ್ಧಾರ ಕೈಗೊಳ್ಳಿ. ಇನ್ನು ಪೂಜಾ ಶಂಕರವನ್ನ ಮೀಟ್ ಮಾಡಬೇಕು ಅಂದರೆ ಬೆಂಗಳೂರಿನ ಐದು ಸೆಂಟರ್ಗಳಲ್ಲಿ ಅವರು ಅವೈಲೇಬಲ್ ಇರ್ತಾರೆ ಬೇರೆ ಬೇರೆ ದಿನಗಳಲ್ಲಿ.
ಹೌದು,
ದಾಸರಹಳ್ಳಿ ಇರ್ಬೋದು, SADASHIVANAGAR ಇರ್ಬೋದು, ಜಯನಗರ ಇರ್ಬೋದು, INDIRANAGAR ಇರ್ಬೋದು, ಇನ್ನೊಂದು ವೈಟ್ ಫೀಲ್ಡ್ ಇರ್ಬೋದು.
ವೈಟ್ ಫೀಲ್ಡ್,
ಸೊ ಅಂದರೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲ ಕಡೆ Bangalore ಫುಲ್ ಅವರು ಸಿಗ್ತಾರೆ ನಿಮಗೆ.
ಹಾಂ, Bangalore ಫುಲ್.
ಅಲಿವೇಟ್ ಹಾಸ್ಪಿಟಲ್ಗೆ ಸಂಬಂಧಪಟ್ಟವರು ಅವರು. ಹೀಗಾಗಿ ಅವ್ರನ್ನ ಸಂಪರ್ಕಿಸಬೇಕಂದ್ರೆ ಅವರ ಫೋನ್ ನಂಬರ್, ಅವರ ಕಾಂಟ್ಯಾಕ್ಟ್ ಡೀಟೇಲ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ ಒಂದ್ಸಲ ಕನ್ಸಲ್ಟೇಷನ್ ಮಾಡಿ ಆಮೇಲೆ ನಿಮ್ಮ ಈ ಜರ್ನಿಯನ್ನು ಶುರು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ನನಗೆ, ನಾನು ಮುಂಚೆ ಹೇಳಿದಾಗ ಪಿ ಸಿ ಓ ಡಿ ಅಂದ ತಕ್ಷಣ ಹೆಂಗಸರದೇ ಯಾಕೋ ಚಿತ್ರ ನನಗೆ ನೆನಪಿಗೆ ಬರುತ್ತೆ. ದಪ್ಪ ಇರೋ ಹೆಂಗಸರು ಅನ್ನೋದು ಒಂದು ತಲೆಗೆ ಬರುತ್ತೆ. ಅದು ನಾನು ಓದಿದ್ದೀನೋ ಕೇಳಿದಿನೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ,
ಸೊ ದಪ್ಪ ಇರೋ ಹೆಂಗಸರಿಗೆ ಮಾತ್ರ ಬರ್ತಾ ಇದು P C O D, P C O S ಅನ್ನೋದು ಪ್ರಶ್ನೆ.
ಕರೆಕ್ಟ್. ನಮ್ಮ ಹಳೆ ವಿಡಿಯೋಲು ಇದ್ರ ಬಗ್ಗೆ ಕೇಳಿದ್ರು ಸರ್ ಕೆಲವರು. ಹೌದು, ಇದ್ರ ಬಗ್ಗೆ ಮಾತಾಡೋಣ. ದಪ್ಪ ಇರೋ ಹೆಂಗಸರಿಗೆ ಮಾತ್ರ ಪಿ ಸಿ ಓ ಡಿ ಬರುತ್ತೆ ಅಂತೇನು ರೂಲ್ಸ್ ಇಲ್ಲ. ಓಕೆ, ನಾ ಹೇಳ್ದಂಗೆ ಐದರಲ್ಲಿ ಒಂದು ಹೆಂಗಸರಿಗೆ ಇಂಡಿಯಾಲಿ ರಿಪ್ರೊಡಕ್ಟಿವ್ ಏಜಲ್ಲಿರೋರಿಗೆ ಪಿ ಸಿ ಓ ಡಿ ಇಲ್ಲ ಪಿ ಸಿ ಓ ಎಸ್ ಬರುತ್ತೆ. ಓಕೆ, ಸೊ ಏನಕ್ಕೆ ಬರುತ್ತೆ ರೀಸನ್ ಕಂಡುಹಿಡಿಯೋದು ತುಂಬ ಕಷ್ಟ. Because genetic ಇರುತ್ತೆ, ಮೆಟಬಾಲಿಕ್ ಪ್ರಾಬ್ಲಮ್ ಇರುತ್ತೆ, ಹಾರ್ಮೋನಲ್ ಪ್ರಾಬ್ಲಮ್ ಇರುತ್ತೆ, ಲೈಫ್ ಸ್ಟೈಲ್ ಇರುತ್ತೆ. ಸೊ ದಪ್ಪ ಇರೋರ್ಗೆ ಮಾತ್ರ ಪಿ ಸಿ ಓ ಎಸ್ ಬರುತ್ತೆ ಇಲ್ಲ, but P C O S P C O D ಬಂದರೆ ದಪ್ಪ ಆಗಬಹುದು.
ದಪ್ಪ ಆಗ್ತಾರೆ. ಸೊ ಹೀಗೆ ದಪ್ಪ ಇರೋರೆಲ್ಲ ಮತ್ತೆ ಗಾಬರಿ ಪಡಬೇಡಿ, ಆ ಥರ ಏನಿಲ್ಲ.
ಹ್ಞೂ
ಓಕೆ, ಆದರೆ ಇದು ಬಂದಮೇಲೆ ಖಂಡಿತ ದಪ್ಪ ಆಗ್ತಾರೆ. ಹೀಗಾಗಿ ಯಾವ ಕಾರಣಕ್ಕೆ ದಪ್ಪ ಆಗಿದ್ದಾರೆ ಅನ್ನೋದನ್ನು ನೀವು ಟೆಸ್ಟ್ ಮಾಡಿಕೊಂಡ್ರೆ ಪ್ರಾಯಶಃ ನಿಮ್ಗೆ ಇದಿರಬಹುದಾ ಅನ್ನೋದು ಗೊತ್ತಾಗುತ್ತೆ. ಇದ್ರ ಹೊರತಾಗಿ ದಪ್ಪ ಆಗೋದ್ರ ಹೊರತಾಗಿ ಬೇರೆ ಬೇರೆ ಸಿಂಪ್ಟಮ್ಗಳನ್ನ ಪೂಜಾ ಅವರು ಹೇಳಿದ್ರು ಕೂಡ ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಇದ್ರ ಜೊತೆಗೆ ಇನ್ನೂ ಒಂದು P C O D, P C O C, P C O S ಅದರ ಸೈಡ್ ಎಫೆಕ್ಟ್ಗಳಲ್ಲಿ ಅಥವಾ ಅದರ ಎಫೆಕ್ಟ್ಗಳಲ್ಲಿ ಹೇರ್ ಫಾಲ್ ಆಗುವಂಥದ್ದು, ಮುಖದ ಮೇಲೆ ಪಿಂಪಲ್ ಬರುವಂಥದ್ದು, ಮೊಡವೆಗಳು ಬರುವಂಥದ್ದು, ಅಥವಾ ಮುಖದ ಮೇಲೆ ಕೂದಲು ಬರುವಂಥದ್ದು, ಇದು ಕೂಡ ಸಮಸ್ಯೆಗಳು ಕಾಣ್ತವೆ.
S
ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಮೂರು ರೀಸನ್ನುವೇ ಹಾರ್ಮೋನಿನ ಇಂಬ್ಯಾಲೆನ್ಸಿಂದ.
ಓಕೆ ಓಕೆ
ಓಕೆ, ಆಲ್ಸೋ ಇನ್ನೊಂದು ಮೇನ್ ಹೇಳಬೇಕಾದ್ರೆ ಸ್ಟ್ರೆಸ್ ಮತ್ತು ಸ್ಲೀಪ್. ಓಕೆ, ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇಲ್ಲ ಅಂತಂದರೆ ತುಂಬ ಜಾಸ್ತಿ ಸ್ಟ್ರೆಸ್ ತೊಗೊಂಡ್ರೆ, ಇದನ್ನು ನಾವು ನೋಡ್ತಿರೋದು ಈ ಕಾಲದಲ್ಲಿ ಜಾಸ್ತಿ ನಮ್ಮ ಅರ್ಬನ್ ಪಾಪ್ಯುಲೇಷನಲ್ಲಿ.
okay okay
So P C O S P C O D problem ಫಸ್ಟೇ ಬಂದಿದೆ, ಇದ್ರ ಮೇಲೆ ವೆಯ್ಟ್ ಗೇನ್ ಆಗ್ತಾ ಇದೆ, ಅದ್ರ ಮೇಲೆ ಅವ್ರ ಆ್ಯಂಡ್ರೋಜನ್ ಹಾರ್ಮೋನ್ ಮೇಲೆ ಹೋಗ್ತಾ ಇದೆ, ಅದ್ರ ಜೊತೆಗೆ ಅವ್ರ ನಿದ್ದೆನೂ ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೈನ್ ಟು ಫೈವ್ ಇಲ್ಲ ಸ್ಕೂಲು ಇಲ್ಲ ಕಾಲೇಜು ಇಲ್ಲ ಆಫೀಸ್ದು ಸ್ಟ್ರೆಸ್ಸಲ್ಲಿ ಇರ್ತಾರೆ. This will increase ಇಲ್ಲ ಹೇರ್ ಫಾಲ್, ಇಲ್ಲ ಫೇಶಿಯಲ್ ಹೇರ್, ಮುಖದಲ್ಲಿ ಬರುವಂಥ ಕೂದಲು, ಇಲ್ಲ ಮುಖದಲ್ಲಿ ಬರೋ ಮೊಡವೆಗಳು, ಪಿಂಪಲ್ಗಳು. ಸೊ ಎಷ್ಟು ನೀವು ಡಯಟ್, ವೆಯ್ಟ್ ಲಾಸ್ ಮಾಡೋದು ಇಂಪಾರ್ಟೆಂಟು, ಅದ್ರ ಜೊತೆಗೆ ನಿಮ್ಮ ಸ್ಲೀಪ್, ನಿದ್ದೆ ಮತ್ತು ನಿಮ್ಮ ಸ್ಟ್ರೆಸ್, ಬೇಡದೇ ಇರೋವಂಥ ಗಾಬರಿ ತೊಗೊಳೋದು ಮಾಡಬಾರ್ದು,
ನಿದ್ದೆ ಮಾಡುವಂಥದ್ದು ಅವ್ರ ಕೈಯಲ್ಲಿದೆ. ಈಗ ಗಾಬರಿ ತಗೊಳ್ಳುವಂಥದ್ದು ಇದೆಯಲ್ಲ, ಇದು ಸ್ವಲ್ಪ ಕಷ್ಟ, ಆದರೂ ಕೂಡ ಅದನ್ನು ಮ್ಯಾನೇಜ್ ಮಾಡಬೇಕು.
ಮ್ಯಾನೇಜ್ ಮಾಡಬೇಕು. ಹ್ಞೂ,
ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಂದರೆ ಒಂದು ವಿಡಿಯೋ ನೋಡಿದಾಗ ನನಗೆ ಒಬ್ಬರು ಗುರುಗಳು ಹೇಳಿದ ನೆನಪಿದೆ, ಇಡೀ ದಿನ ನೀವು ಕೆಲಸ ಮಾಡಿ, ನೀವು ಸ್ವಲ್ಪ ಸ್ಟ್ರೆಸ್ ಇರುತ್ತೆ ಲೈಫಲ್ಲಿ, ಅದನ್ನೆಲ್ಲ ತೊಗೊಳ್ಳಿ, ಆದರೆ ಮಲ್ಕೊಳ್ಳುವಾಗ ಎಲ್ಲ ಬಿಟ್ಟು ಓಕೆ ಇವತ್ತಿನ ಮುಗೀತು, ನಾಳೆ ನಾಳೆ ನೋಡ್ಕೊಳ್ಳೋಣ ಅಂಥೇಳಿ ಮಗು ಥರ ನಿದ್ದೆ ಮಾಡಿ.
ಕರೆಕ್ಟ್.
ಓಕೆ, ಯಾಕಂದರೆ ನಿದ್ದೆನಲ್ಲಿ ನೀವೇನು ಪರಿಹಾರ ಕಂಡ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಸ್ವಲ್ಪ ಯೋಚನೆ ಮಾಡ್ತಿರುತ್ತೆ, ಪರಿಹಾರ ಸೂಚಿಸ್ಬೋದು. ಒಳ್ಳೆ ಪ್ರಾಬ್ಲಮ್ಗಳಿದ್ರೆ, ಅಂದರೆ ಯಾವುದೋ ಒಂದು ಪ್ರೊಡಕ್ಟಿವ್ ಆಗಿರುವಂಥ ವಿಚ ವಿಚಾರ ಇದ್ದರೆ ಅದಕ್ಕೆ ಸೂಚಿಸುತ್ತೆ. ಆದರೆ ಅನ್ನೆಸರಿ ಸ್ಟ್ರೆಸ್ಸಿಗೆ ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು ಹೌದು,
ಸೊ ಹೀಗಾಗಿ ಎಲ್ಲ ಬಿಟ್ಟು ನಿದ್ದೆ ಮಾಡಿ. ಜಗತ್ತಲ್ಲಿ ಏನೂ ಬದಲಾಗಲ್ಲ, ಬೆಳಿಗ್ಗೆ ಎದ್ದು ಮತ್ತೆ ಅದೇ ಇರುತ್ತೆ ಲೈಫು. ನಿದ್ದೆ ಮಾಡುವಾಗ ಯಾಕೆ ಸ್ಟ್ರೆಸ್ ತೊಗೋತೀರಾ ಅನ್ನೋದು ನನ್ನ ಒಂದು ಸಲಹೆ.
ಕರೆಕ್ಟ್. ನಿಜ ನಿಜ. ಆಲ್ಸೋ ರಿಜುವಿನೇಷನ್ ಅಂದರೆ ನಮ್ಮ ಏನೇನು ನಮ್ಮ ಬಾಡಿಯಲ್ಲಿ ಏನೋ ಸುಸ್ತಾಗಿದೆಯೋ, ಎಲ್ಲಿ ಎಲ್ಲಿ ನೋವಾಗಿದೆಯೋ, ಎಲ್ಲಿ ಸೆಲ್ಸ್ ಸಾಯ್ತಾ ಇದೆಯೋ ಅದೆಲ್ಲ ಬೆಳಿಬೇಕು, ಅದೆಲ್ಲ ಹುಟ್ಟು ವಾಪಸ್ ಬರಬೇಕು. ಇದಕ್ಕೆ ನಿದ್ದೆ ತುಂಬ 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 ಇಂಪಾರ್ಟೆಂಟ್.
ತುಂಬ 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 ಮುಖ್ಯ. ನಂಗೆ ಭಾಳಷ್ಟು ವರ್ಷಗಳ ಕಾಲ ಪೂಜಾ ಗೊತ್ತಿರಲಿಲ್ಲ ಇದು.
ಹಾಂ,
ಭಾಳಷ್ಟು ವರ್ಷ ನಾನು ಲೇಟಾಗಿ ಮಲ್ಕೋತಿದ್ದೆ, ಬೆಳಿಗ್ಗೆ ಬೇಗ ಏಳ್ತಿದ್ದೆ, ಇಲ್ಲ ಲೇಟಾಗಿ ಏಳ್ತಿದ್ದೆ. ನನಗೆ ಅದ್ರ ಬಗ್ಗೆ ಒಂದು ಶಿಸ್ತಂತ ಇರಲಿಲ್ಲ ಮತ್ತು ದಿನ ಪೂರ್ತಿ ಥಕ್ಕ ಅನ್ನೋ ಒಂಥರ ಅದೆಲ್ಲ ಇರೋದು. ಆಮೇಲೆ ನನಗೆ ರಿಯಲೈಸ್ ಆದಮೇಲೆ ನನಗೆ I sleep so well.
ಹ್ಞೂ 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 ಹ್ಞೂ
ಏಳು ಏಳು ಗಂಟೆ ಎಂಟು ಏಳುವರೆ ಗಂಟೆ ಆರಾಮಾಗಿ ನಿದ್ದೆ ಮಾಡ್ತೀನಿ. ಆಮೇಲೆ ಬೆಳಗ್ಗೆ ಆದಮೇಲೆ ಫ್ರೆಶ್ ಅನ್ನಿಸುತ್ತೆ.
ಫ್ರೆಶ್ ಇರ್ತೀರ.
ಸೊ ಇದು P C O D P C O S ಸಮಸ್ಯೆಗಳಿಂದ ಬಳಲ್ತಿರುವಂಥ ಹೆಣ್ಮಕ್ಳಿಗೆ ಡ ಪೂಜಾ ಶಂಕರ್ ಅವರು ಕೊಟ್ಟಿರುವಂಥ ಒಂದು ಡಯಟ್ ಪ್ಲ್ಯಾನು. ದಯವಿಟ್ಟು ಇದನ್ನು ಫಾಲೋ ಮಾಡಿ. ಫಾಲೋ ಮಾಡೋಕ್ಕಿಂತ ಮುಂಚೆ ಪೂಜಾ ಅವ್ರನ್ನ ಒಂದ್ಸಲ ಸಂಪರ್ಕಿಸಿ, ನ್ಯೂಟ್ರಿಷನಿಸ್ಟ್ನ ಸಂಪರ್ಕಿಸಿ. ಯಾಕೆಂದರೆ ಕೆಲವೊಂದು ಸಲ ಕೆಲವೊಂದು ನಿಮ್ಮ ಬಾಡಿಗೆ ಸಂಬಂಧಪಟ್ಟಂತೆ, ನಿಮ್ಮ ದೇಹಕ್ಕೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತೆ ಏರುಪೇರುಗಳು ಕಸ್ಟಮೈಸ್ಡ್ ಆಗಿರ್ತವೆ. ನಿಮ್ಮದೇ ಬೇರೆ, ಇನ್ನೊಬ್ಬರದೇ ಬೇರೆ ಇರುತ್ತೆ. ಹೀಗಾಗಿ ಒಂದ್ಸಲ ಪೂಜಾ ಅವ್ರನ್ನ ಸಂಪರ್ಕಿಸಿ ನಂತರ ನಿರ್ಧಾರ ಕೈಗೊಳ್ಳಿ ಅಂತ ಹೇಳ್ತೀನಿ. ಸೊ ಅಷ್ಟು ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಚಾರಗಳು ಹೇಳಿದ್ದಕ್ಕಾಗಿ ಪೂಜಾ ಶಂಕರ್ ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಪೂಜಾ ಅವರೇ, ತುಂಬ ತುಂಬ ಧನ್ಯವಾದ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
ಧನ್ಯವಾದ ಸರ್.
ದಯವಿಟ್ಟು ನಿಮ್ಮ ಕಮೆಂಟ್ಸ್ಗಳನ್ನ ತಿಳಿಸಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಮತ್ತು ಈ ಸಂಬಂಧಪಟ್ಟಂತೆ ಎಲ್ಲ ಫೋನ್ ನಂಬರ್ಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ. ದಯವಿಟ್ಟು ಆಸಕ್ತರು ಅವಶ್ಯಕತೆ ಇದ್ದರೂ ಸಂಪರ್ಕಿಸಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.